ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರಗಳು. ಆತ್ಮೀಯರಿಗೆಲ್ಲ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಷಯ ಅದ್ಭುತವಾಗಿದೆ. ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿ ನೆಲೆಸಿದಂಥ ಶ್ರೀಶೈಲ ಕ್ಷೇತ್ರದ ಪರಿಚಯಕ್ಕೆ ತಮಗೆಲ್ಲ ಸ್ವಾಗತ. Nidoni ಗ್ರಾಮದಲ್ಲಿ ಶ್ರೀಶೈಲದ ಮಲ್ಲಿಕಾರ್ಜುನ ದೇವಸ್ಥಾನದ ಆಚರಣೆ ವಿಚಾರಣೆಗಳು ಇವತ್ತು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಡೆದವು. ಈಗ ಶ್ರೀಶೈಲದ ಮಲ್ಲಿಕಾರ್ಜುನ ಪ್ರತಿರೂಪವಾಗಿರುವಂಥ ಮಲ್ಲಿಕಾರ್ಜುನ ದೇವಸ್ಥಾನ ಅಂದರೆ ಬಸವಣ್ಣ ದೇವಸ್ಥಾನದಲ್ಲಿ ಇವತ್ತು ಕಂಬಿ ಐದೇಸಿ ಕಾರ್ಯಕ್ರಮ, ಧಾರ್ಮಿಕ ವಿಧಿವಿಧಾನಗಳು ನಡೆದವು. ಅದರ ವೀಕ್ಷಕ ವಿವರಣೆ ತಮಗೆಲ್ಲ. ಬನ್ನಿ, ಈಗ ಪೂಜೆಯಿಂದ ಆರಂಭಗೊಳ್ಳುತ್ತೆ ಈ ಕಂಬಿ ಐದೇಸಿ ಅನ್ನೋದು. ಅಂದ್ರೆ ಪ್ರತಿ ವರ್ಷದಂತೆ ಹೋಳಿ ಹುಣ್ಣಿಮೆ ದಿನ ಸಾವಿರಾರು ಜನ, ಲಕ್ಷಾಂತರ ಜನ ಈ ಕರ್ನಾಟಕ ಭಾಗದಿಂದ ಯಾವುದು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆ ಇರುವಂತ ಶ್ರೀಶೈಲದ ಆ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾದಂಥ ಶ್ರೀಶೈಲಕ್ಕೆ ಪಾದಯಾತ್ರೆ ಮೂಲಕ, ಅವತ್ತಿನಿಂದ ಪಾದಯಾತ್ರೆ ಮೂಲಕ ಬಹಳಷ್ಟು ಜನ ಹೋಗ್ತಾರೆ. ಅಂತ ಸಂದರ್ಭದಲ್ಲಿ Nidoni ಗ್ರಾಮದ ಹಲವಾರು ಜನ ಹೋಗಿ ಬಂದ ನಂತರ ಕಂಬಿ ಐದೇಸಿ ಅನ್ನೋ ಕಾರ್ಯಕ್ರಮ ಮಾಡ್ತಾರೆ. ಆ ಕಂಬಿ ಕೂಡ ಶ್ರೀಶೈಲಕ್ಕೆ ಹೋದಿರ್ತಾರೆ ಅಲ್ಲಿನ ಪ್ರಮುಖ ಅರ್ಚಕರು ಜೊತೆಗೆ ಭಕ್ತರು. ಈಗ ಬರುವಾಗ ಅದನ್ನ ಮತ್ತೆ ಗ್ರಾಮದಲ್ಲಿ ಪ್ರವೇಶ ಮಾಡಿಕೊಂಡು ಅದನ್ನ ಆ ಪೂಜೆಗೊಳಿಸಿ ಅದನ್ನ ಯಾವ ಥರ ಮಾಡ್ತಾರೆ ಅನ್ನೋದು ನಮ್ಮ ಮುಂದೆ ನೀವು ನೋಡ್ತಾ ಇರ್ರಿ. ಏನಿದು ಶ್ರೀಶೈಲ ಮಲ್ಲಿಕಾರ್ಜುನ ವಿಪರ್ಯಾಸ ಅಂದ್ರೆ ನೋಡಿ, ಎಲ್ಲ ಹನ್ನೆರಡು ಜ್ಯೋತಿರ್ಲಿಂಗಗಳೆಲ್ಲ ನಮ್ಮ ರಾಜ್ಯ ಬಿಟ್ಟು ಬೇರೆ ಕಡೆ ಇವೆ. ಆದ್ರೆ ಹನ್ನೆರಡು ಜ್ಯೋತಿರ್ಲಿಂಗಗಳಿಗೆ ಒಟುಗಳನ್ನ ಅರ್ಚಕನ ಕೊಟ್ಟಂಥದ್ದು ಕರ್ನಾಟಕದ ಹಾನಗಲ್ಲ ಕುಮಾರಸ್ವಾಮಿಗಳು. ಶಿವಯೋಗ ಮಂದಿರ ಲಕ್ಷಾಂತರ ಭಕ್ತರನ್ನ ಹೊಂದಿದ್ದೇ ಕರ್ನಾಟಕ. ದೇವಾಲಯದ ಬಗ್ಗೆ ಮಹಿಮೆ ಪ್ರಾಚೀನ ಲಿಪಿ, ರಾಮಾಯಣ, ಮಹಾಭಾರತ ಪುರಾಣಗಳಲ್ಲಿ ಉಲ್ಲೇಖ ಇದೆ. ಈ ಕ್ಷೇತ್ರಕ್ಕೆ ಸಾಕಷ್ಟು ಜನ ವಿದ್ವಾಂಸರು ಬಂದವರು. ಕುಮಾರರು, ಹಿರಣ್ಯಕಶ್ಯಪ, ರಾಘವೇಂದ್ರ ಸ್ವಾಮಿಗಳು, ಸಿದ್ದರಾಮಪ್ಪ, ಚಕ್ರಪಾಣಿ, ರಂಗನಾಥ, ಅನೇಕ ವಿದ್ವಾಂಸರು ಇಲ್ಲಿ ಎಲ್ಲ ಭೇಟಿ ಕೊಟ್ಟಿರ್ತಾರೆ. ಧ್ರುವಂ ಜ್ಯೋತಿರ್ಲಿಂಗಂ ದ್ವಿತೀಯಂ ಚ ಪ್ರೋಕ್ತಂ ಮಲ್ಲಿಕಾ ಸಾಂಜ್ಞಾಕಂ ಶಿವಪುರಾಣದಲ್ಲಿ ಉಲ್ಲೇಖ ಇದೆ. ಸ್ಕಂದ ಪುರಾಣ ಕೂಡ ಉಲ್ಲೇಖ ಇದೆ. ಹಲವಾರು ಗ್ರಂಥಗಳಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಮಹಿಮೆಗಳನ್ನ ಕೊಂಡಾಡಿಕೊಂಡಂತ ಆ ಪ್ರಸ್ತುತ ಉಲ್ಲೇಖಗಳು ನಮಗೆಲ್ಲ ಸಿಗುತ್ತೆ. ಐವತ್ತೆರಡು ಶಕ್ತಿ ಪೀಠಗಳಲ್ಲಿ ಚಾಲುಕ್ಯ ಶೈಲಿಯ ಕಾಕತೀಯ ರಾಜ್ಯರ ಆಳ್ವಿಕೆಯಲ್ಲಿ ನವೀಕರಣಗೊಂಡಂಥದ್ದು ಆರನೇ ಶತಮಾನಕ್ಕಿಂತ ಪೂರ್ವದಲ್ಲಿ ಇರುವಂಥ ಪುರಾತನ ಆಧ್ಯಾತ್ಮಿಕ ಸಾಕ್ಷಾತ್ ಶಿವನೇ ನೆಲೆಸಿದ ಪವಿತ್ರ ಭೂಮಿ ಯಾವುದಿದ್ರೆ ಆಂಧ್ರ ಪ್ರದೇಶದ ಕರ್ನೂಲಿನಲ್ಲಿ ಮಲ್ಲಿಕಾರ್ಜುನನಾಗಿ, ಅಂದ್ರೆ ಮಲ್ಲಿಕಾರ್ಜುನ ಅಂದ್ರೆ ಶಿವನು, ಹೀಗಾಗಿ ಭ್ರಮರಾಂಬಿಕೆಯಾಗಿ ಪಾರ್ವತಿ ದೇವಿ ಸಾಕ್ಷಾತ್ ಈ ಭೂಲೋಕದಲ್ಲಿ ನೆಲೆಸಲಿಕ್ಕೆ ಬರ್ತಾಳೆ ಅನ್ನೋದು ಪ್ರತೀತಿ ಇದೆ, ಉಲ್ಲೇಖ ಇದೆ. ಹೀಗಾಗಿ ನಮ್ಮ ಗ್ರಾಮದಲ್ಲಿ ಕೂಡ ಪ್ರತಿ ವರ್ಷ ಈ ಶಕ್ತಿ ಪೀಠದಲ್ಲಿ ಐವತ್ತೆರಡು ಶಕ್ತಿ ಪೀಠಗಳ ಒಂದಾದಂತ ಶ್ರೀಶೈಲಕ್ಕೆ ಸಾವಿರಾರು ಜನ ಭಕ್ತರು ಹೋಗಿ ಬರ್ತಾರೆ. ಬಂದ ನಂತರ ಏನೇನು ಕಾರ್ಯಕ್ರಮ ಮಾಡ್ತಾರೆ ಅನ್ನೋದು ನಿಮಗೆಲ್ಲ ವೀಕ್ಷಕ ವಿವರಣೆ ಮೂಲಕ ತೋರಿಸ್ತೀನಿ. ಇದು ದಿವಿಟಿ ಅಂತ ಕರಿತೀವಿ. ದಿವಿಟಿಗೆ ಸಲಾಮ್ ಅಂತ ಮಾಡ್ತಾರೆ. ದೇವರಿಗೆ ಆ ಜ್ಯೋತಿ ಬೆಳಗಿಸುವ ಮೂಲಕ ಆಯಾ ಕುಟುಂಬಸ್ಥರು ಭಕ್ತರ ಮನೆಯಲ್ಲಿ ದಿವಿಟಿಗಳಿವೆ. ಅವರು ಬಂದು ರಾತ್ರಿ ಐದೇಶಿ ಮಾಡುವ ಮುಂಚಿತ ರಾತ್ರಿ ಜಾಗರಣೆ ನಡೆಯುತ್ತೆ. ಅಲ್ಲಿ ಬಂದು ಅವರು ದಿವಿಟಿಯನ್ನ ಉರಿಸುವಂತ ಆ ಕಾರ್ಯವನ್ನ, ಸೇವೆಯನ್ನ ಸಲ್ಲಿಸ್ತಾರೆ. ಆ ಆ ದಿವಿಟಿಗೆ ಒಂದಿಷ್ಟು ಹತ್ತಿ ಬಟ್ಟೆಗಳನ್ನು ಸುತ್ತಿ ಅದಕ್ಕೆ ಆ ಎಣ್ಣೆಯನ್ನು ಹಾಕಿ ಆ ಸದಾ ಬೆಳಗಿನವರೆಗೆ ಉರಿಸುವಂತ ಸಂಪ್ರದಾಯ Nidoni ಗ್ರಾಮದಲ್ಲಿ ನಡೆದು ಬಂದಿದೆ.
ಒಡೆಯಲಿ ಬಂದನು ಎಲ ಶಿವನೇ, ಒಡೆಯ ಚನ್ನ ಬೌಳ ಮಲ್ಲ ಬಿಡಲಾರೋ ನಿಮ್ಮ ಪಾದಗಳ ಸಹಿತಾಗಿ ಮುತ್ತೈದರ ಮಗನಾಗಿ ಸಮನಾಗಿ ಬಂದರ ಒಪ್ಪಿಸಿಕೋ ನಿಮ್ಮ ಹರಕೆಗಳ. ಎತ್ತಿದ ಕೂಸು ಸಮನಾಗಿ ಬಂದರ ಒಪ್ಪಿಸಿಕೋ ನಿಮ್ಮ ಹರಕೆಗಳ. ಬಂದೇನೆಂದು ಬಾರದವರಿಗೆ ತಂದಿಡುವನು ಬೈದ ಪರಾದ, ತಂದಿಡುವನು ಬೈದ
ಶ್ರೀಶೈಲ ಅಂದಲೇ ನಮ್ಗೆ ನೆನಪಾಗೋದು ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ. ತನ್ನ ಕೊನೆ ಕ್ಷಣದಲ್ಲಿ ಕದಳಿ ವನದಲ್ಲಿ ತನ್ನ ಅನುಷ್ಠಾನವನ್ನು ಮಾಡಿದಂಥದ್ದು. ಹೇಮರೆಡ್ಡಿ ಮಲ್ಲಮ್ಮ ಕೂಡ ಇಲ್ಲೇ ಬಂದು ತನ್ನ ಆರಾಧ್ಯ ದೇವರು ಮಲ್ಲಿಕಾರ್ಜುನ ಮಾಡ್ತಾಳೆ. ಹೀಗಾಗಿ ಆ ನನ್ನ ಪತಿ ಯಾರಂದ್ರೆ ಮಲ್ಲಿಕಾರ್ಜುನ ಅಂತೇಳಿ ಅಂಕಿತನಾಮ ಇಟ್ಕೊಂಡು ಅಕ್ಕ ಮಹಾದೇವಿ ತನ್ನ ವಚನಗಳನ್ನ, ಸಾಹಿತ್ಯವನ್ನ ಕೊಟ್ಟಂತ ಅಕ್ಕ ಮಹಾದೇವಿ ಕೂಡ ಇಲ್ಲೇ ಬಂದು ನಿಲ್ಲಿಸ್ತಾರೆ. ಸಾವಿರಾರು ಜನ ಇಲ್ಲಿ ವಿದ್ವಾಂಸರು, ಆ ಪುಂಗರು ಎಲ್ಲರೂ ಎಲ್ಲ ಇಲ್ಲಿ ಹೋಗ್ತಾರೆ. ಅಂತ ಕ್ಷೇತ್ರದಲ್ಲಿ ಅದರ ಪ್ರತೀಕವಾಗಿ ಪ್ರತಿ ವರ್ಷ ಯುಗಾದಿಗೆ ಎಲ್ಲರೂ ಅಲ್ಲಿ ಸೇರ್ತಾರೆ. ಕರ್ನಾಟಕದ ಎಲ್ಲ ಭಕ್ತರು, ವೀರಶೈವ ಸಂಪ್ರದಾಯದ ಎಲ್ಲ ಆ ಭಕ್ತರು, ಆ ಯಾವುದು ಹೋಳಿ ಹುಣ್ಣಿಮೆ ಆದ ನಂತರ ಪಾದಯಾತ್ರೆ ಹೋಗುವಂತ ಒಂದ್ ಕಡೆ ಜನ, ಒಂದ್ ಕಡೆ ಬಸ್ ಮೂಲಕ ಹೋಗೋರಿದ್ದಾರೆ, ಕಂಬಿಗಳನ್ನ ತಗೊಂಡು ಹೋಗ್ತಾರೆ. ಶ್ರೀಶೈಲ ಮಲ್ಲಿಕಾರ್ಜುನನ ಪ್ರತೀಕವಾದಂತ ಕಂಬಿಯನ್ನ ಆ ತೆಗೆದುಕೊಂಡು ಹೋಗ್ತಾರೆ. ಬಸವನ ಗುಡಿ ಇರ್ಬೋದು, ಮಲ್ಲಿಕಾರ್ಜುನ ಗುಡಿಯ ಅರ್ಚಕರು ಅದನ್ನೆಲ್ಲ ತಗೊಂಡು ಹೋಗ್ತಾರೆ. ಆ ಹೋಳಿ ಹುಣ್ಣಿಮೆ ದಿನ ಅದನ್ನ ಆ ಊರು ಹೊರಗಡೆ ಇಟ್ಟು ಕಳಿಸ್ತಾರೆ. ಕೆಲವೊಂದು ಊರುಗಳಲ್ಲಿ ಅವತ್ತೇ ರಾತ್ರಿ ಕಾಮದಹನ ಮಾಡಿ ಅಲ್ಲಿಂದ ಪಾದಯಾತ್ರೆಯನ್ನು ಬೆಳೆಸುವುದು ವಾಡಿಕೆ ಸಂಪ್ರದಾಯ. ಹಲವಾರು ಗ್ರಾಮದಲ್ಲಿ ಆ ಆಚರಣೆಗಳು ಕೂಡ ಇವೆ. ಈಗ ಶ್ರೀಶೈಲ ಮಲ್ಲಿಕಾರ್ಜುನನ ಪವಾಡಗಳನ್ನ ಹಾಡಿನ ಮುಖಾಂತರ ಇಡೀ ಒಂದು ಹಾಡಿನಲ್ಲಿ ಇಡೀ ಚರಿತ್ರೆಯನ್ನ ಹೇಳುವಂತ ಮಾಡ್ತಾ ಇದ್ದಾರೆ. ಸೊನ್ನಲಿಗೆ ಸಿದ್ದರಾಮನಿಗೆ ಆ ಕಮರಿ ಕೊಳ್ಳದಲ್ಲಿ ಹಾರುವಾಗ ಪ್ರತ್ಯಕ್ಷನಾದಂತ ಶಿವನು, ಆ ಗೋವುಗಳನ್ನು ಕಾಯುತ್ತಿದ್ದ ಗೊಲ್ಲಾಳನಿಗೆ ಆಡ ಕುರಿ ಹಕ್ಕೆಯಲ್ಲಿ ಲಿಂಗವನ್ನ ಪ್ರತ್ಯಕ್ಷ ಮಾಡಿದಂತ ಎಲ್ಲ ಪವಾಡಗಳನ್ನ ಒಂದೊಂದಾಗಿ ಹಾಡುತ್ತಾ ಹಾಡುತ್ತಾ ಕೊನೆಗೆ ಮಂಗಳಾರತಿ ಮಾಡಿ ಆ ಬಿರುದಾವಳಿ ಮಾಡಿ ಅವನ್ನೆಲ್ಲ ತೋರಿಸುವಂಥದ್ದು ಇಲ್ಲಿ ಬಹಳಷ್ಟು ಇದೆ. ಸತತ ಐದು ದಿನ ಇಲ್ಲಿ ಕಾರ್ಯಕ್ರಮಗಳು ಜರುಗ್ತಾ ಇರ್ತವೆ. ಶ್ರೀಶೈಲ ಇದು ಬಹಳ ಪವಿತ್ರವಾದ ಕ್ಷೇತ್ರ. ಒಂದ್ ಕಡೆ ಮಲ್ಲಿಕಾ ದೇವಿ ಅಂತ ಕರೀತಾರೆ, ಅರ್ಜುನ ಅಂದ್ರೆ ಶಿವನು, ಮಲ್ಲಿಕಾ ಅಂದ್ರೆ ಶಿ ಪಾರ್ವತಿ ಅಂತೇಳಿ ಒಂದ್ ಕಡೆ ಉಲ್ಲೇಖ ಇದೆ. ಆ ಮಲ್ಲಿಕಾರ್ಜುನ ಅಂತೇಳಿ ಒಂದ್ ಕಡೆ ಉಲ್ಲೇಖ ಇದೆ. ಮಲ್ಲಿಕಾ ಅಂದ್ರೆ ಪಾರ್ವತಿ, ಅರ್ಜುನ ಆ ಶಿವನು ಅಂತೇಳಿ ಎರಡು ಕೂಡಿ ಒಟ್ಟಿಗೆ ಆಗಿದ್ದು ಮಲ್ಲಿಕಾರ್ಜುನ ಸ್ವಾಮಿ ಅಂತೇಳಿ ಒಂದ್ ಕಡೆ ಹೇಳುತ್ತೆ. ಮಲ್ಲಿಕಾರ್ಜುನ ಸಾಕ್ಷಾತ್ ಶಿವನಾಗಿ ಇಲ್ಲಿ ಬಂದು ನೆಲೆಸ್ತಾನೆ ಅಂತೇಳಿ ಒಂದು ಕಡೆ ಉಲ್ಲೇಖ ಇದೆ. ಇನ್ನೊಂದು ಕಡೆ ಮಲ್ಲಿ ಭ್ರಮರಾಂಬಿಕಾಗಿ ಮಲ್ಲಿಕಾರ್ಜುನ ಮತ್ತು ಭ್ರಮರಾಂಬಿಕಾಗಿ ಇಲ್ಲಿ ಆ ನೆಲೆಸ ಶಕ್ತಿಪೀಠದಲ್ಲಿ ಜ್ಯೋತಿರ್ಲಿಂಗ ರೂಪದಲ್ಲಿ ಶಿವ, ಸಾಕ್ಷಾತ್ ಶಿವನು ಇಲ್ಲಿ ನೆಲೆಸಿದಂಥ ಪವಿತ್ರ ಕ್ಷೇತ್ರ. ಹಿಂದೂ ಧರ್ಮದ ಜಾಗೃತ ದೇವಸ್ಥಾನದಲ್ಲಿ ಶ್ರೀಶೈಲದ ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆ ಇರುವಂಥ ಶ್ರೀಶೈಲಂ ಅಂತ ಕರಿತೀವಿ. ಅಲ್ಲಿ ನೆಲೆಸಿದಂಥ ಕ್ಷೇತ್ರ ಇವತ್ತಿಗೂ ಸಹ ಲಕ್ಷಾಂತರ ಜನರನ್ನ ಆಕರ್ಷಣೆ ಮಾಡತ್ತೆ, ಭಕ್ತಿಯ ಕೇಂದ್ರವಾಗಿದೆ. ಪಾತಾಳ ಗಂಗೆ, ಹಲವಾರು ಇಲ್ಲಿ ಸುತ್ತಮುತ್ತ ಎಲ್ಲ ಅಡಿಕೇಶ್ವರ, ತ್ರಯಂಬಕೇಶ್ವರ, ಹಲವಾರು ದೇವಸ್ಥಾನಗಳು, ಗಣಪತಿ ಎಲ್ಲವೂ ಇಲ್ಲಿ ನಾವು ಕಮರಿಕೊಳ್ಳ, ಹಾಗೆ ಕದಳಿವನ ಎಲ್ಲವನ್ನ ಅಲ್ಲಿನ ಒಂದು ಧಾರ್ಮಿಕ ಟ್ರಸ್ಟಿ ಅದನ್ನೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದೆ ದರ್ಶನಕ್ಕಾಗಿ. ಹೀಗಾಗಿ ನಿಜವಾದ ಕದಳಿವನ ಕೂಡ ನಮಗೆ ಹೋಗಲಿಕ್ಕೆ ಆಗಲ್ಲ ಅಂತ ಒಬ್ಬರು ಹೇಳ್ತಾರೆ. ಆದರೆ ಕದಳಿವನ ಹತ್ತಿರ ಇರುವಂಥ ಅಕ್ಕ ಮಹಾದೇವಿ ತಪಸ್ಸು ಮಾಡಿದಂಥ ಗುಹೆ ಮಾತ್ರ ನೋಡಲಿಕ್ಕೆ ಅಲ್ಲಿನ ಬೋಟ್ ವ್ಯವಸ್ಥೆ ಕೂಡ ಮಾಡಿದೆ. ಹಲವಾರು ಜನ ಇಲ್ಲಿ ಪಾದಯಾತ್ರೆ ಹೋಗಿ ಬಂದಂಥ ಭಕ್ತರನ್ನ ಒಂದುಗೂಡಿಸುವಂಥ ಒಂದು ಸಂಪ್ರದಾಯ. ಪಾದಯಾತ್ರೆ ಮೂಲಕ ಹೋದವರು, ಬಸ್ ಮೂಲಕ ಹೋದವರು ಇಲ್ಲಿ ಬಂದು ಸೇರಿ ಆ, ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ. ಕೆಲವೊಂದು ಮನೆಯಲ್ಲಿ ದೀವಟಿಗಳಿರುತ್ತೆ, ಕೆಲವೊಂದು ಮನೆಯಲ್ಲಿ ಪ್ರತಿ ವರ್ಷ ಹೋಗುವಂಥ ವಾಡಿಕೆ ಇರುತ್ತೆ. ಅವರವರ ಒಂದು ಭಕ್ತಿಯ ಸೇವೆಯನ್ನು ಇಲ್ಲಿ ಬಂದು ಐದು ದಿನ ನಿರಂತರವಾಗಿ ಪ್ರಸಾದದ ಜೊತೆಗೆ ಅದನ್ನ ಶ್ರೀಶೈಲದ ಮಲ್ಲಿಕಾರ್ಜುನನ ಭಕ್ತಿಗೀತೆಗಳನ್ನು ಹಾಡಿ ಆ ಮಂಗಳಾರತಿ ಮಾಡಿ ಕೊನೆಯ ದಿನಕ್ಕೆ ಆ ಬಂದಂಥ ಅರ್ಚಕರು, ಆ ಪಾದಯಾತ್ರಿಗಳಿಗೆಲ್ಲ ಸನ್ಮಾನ ಕಾರ್ಯಕ್ರಮ, ಅವರವರ ಸಂಬಂಧಿಗಳು ಬಂದು ಸನ್ಮಾನ ಮಾಡುವಂಥ ಒಂದು ಸಣ್ಣ ಕಾರ್ಯಕ್ರಮ ಇದು. ಹೀಗಾಗಿ ಆ ಗುರು ಕಾಣಿಕೆಯನ್ನು ಸಲ್ಲಿಸ್ತಾ ಇದ್ದಾರೆ ಭಕ್ತರೆಲ್ಲ.
ಬೇಡರನಲ್ಲಿ ಬೀರನಾಗಿದ್ದಿ, ಶುದ್ಧ ಶಿವಭಕ್ತನಲ್ಲಿ ಸಾಕ್ಷಾತ್ ಶಿವನಾಗಿದ್ದಿ.
ಅನುದಿನ ಆತ್ಮದೊಳಗಿದ್ದಿ, ಹಸಿರು ಗಂಡಿಗೆ ಅರಳ ಚಪ್ಪರಿಕೆ, ಅಶ್ವಾನ್ ಮೃತ್ಯು ಮತ್ತಕ್ಕೆ ಮೇಲಾದ ಗಗನ ಗಂಭೀರ ಮನೋಹರನೇ, ನೀನಿಲ್ಲದೆ ಮತ್ತಾರಿಲ್ಲ. ಚಿನ್ನಗುಡಿ ಚನ್ನಮಲ್ಲಿಕಾರ್ಜುನ ಸಾಹೇಬ್ ಓಂ ಸಲಾ. ಹರಹರನೇ, ಸಚ್ಚಿದಾನಂದನೇ, ಪರಂಧಾಮನೇ, ಪರಬ್ರಹ್ಮನೇ, ಯೋಗಿ ಶಂಕರನೇ, ಪರಮೇಶ್ವರನೇ, ಈಶ್ವರನೇ, ಜ್ಞಾನೇಶ್ವರನೇ, ಜ್ಞಾನ ಸಾಗರನೇ, ಜಗದಂತರ್ಯಾಮಿ ಶಿವನೇ, ನೀನಿಲ್ಲದೆ ಮತ್ತಾರಿಲ್ಲ. ಚಿನ್ನಗುಡಿ ಚನ್ನಮಲ್ಲಿಕ ಸಾಹೇಬ್ ಓಂ ಸಲಾ. ಹರ ಆರಣ್ಯ ನೀರ್ಗತ ಪಂಚ ಪಾತಾಳಗಂಗ ಶ್ರೀ ಮಹಾತ್ಮಲ್ಲಯ್ಯ ಬಾಗಿಲು ಕದೀಲಿರುವ ಮಲ್ಲಯ್ಯ, ಭೀಮನ ಕೊಳಲಿರುವ ಮಲ್ಲಯ್ಯ.
ಹಲವಾರು ಭಕ್ತರು ಭೀಮನ ಕೊಳ್ಳದಿಂದ, ಪಾತಾಳ ಗಂಗೆಯಿಂದ ಕೈಲಾಸ ಬಾಗಿಲವರೆಗೆ ಆ ಬೆಟ್ಟವನ್ನು ಹತ್ತುತ್ತಾ ಹೋಗ್ತಾರೆ. ಹಲವಾರು ಭಕ್ತರು ತಮ್ಮ ಗ್ರಾಮದಿಂದ ಹೋಳಿ ಹುಣ್ಣಿಮೆಯ ಆ ಕಾಮ ದಹನದಿಂದ ಮಾಡಿ ಅವತ್ತೇ ರಾತ್ರಿ ಪಾದಯಾತ್ರೆ ಮಾಡುತ್ತಾ ಹಲವಾರು ಕಡೆಯೆಲ್ಲ ಅನ್ನಪ್ರಸಾದ, ಇನ್ನೂ ಹಲವಾರು ವ್ಯವಸ್ಥೆಗಳನ್ನು ಮಾಡಿರ್ತಾರೆ. ಆರೋಗ್ಯ ವ್ಯವಸ್ಥೆ ಎಲ್ಲವನ್ನು ಮಾಡಿರ್ತಾರೆ. ಹೀಗಾಗಿ ಸುಮಾರು ಹದಿನೈದು ಇಪ್ಪತ್ತು ದಿನಗಳವರೆಗೆ ನಿರಂತರವಾಗಿ ಪಾದಯಾತ್ರೆ ನಡೆಯುತ್ತೆ. ಹೀಗಾಗಿ ಇಂಥ ಕಂಬಿಗಳು ಸಾಕಷ್ಟು ಹೋಗಿರ್ತವೆ. ಹೀಗಾಗಿ ಅದರ ಪ್ರತೀಕವಾಗಿ ಮಾಡಿದಂಥ ಕಂಬಿ ಅಂತ ಕರಿತೀವಿ ನಾವು. ಮಲ್ಲಯ್ಯನ ಪ್ರತಿರೂಪವಾದಂಥ ಕಂಬಿಯನ್ನು ಮಾಡಿ ಪಾದಯಾತ್ರೆ ಮೂಲಕ ಹೋಗುವಂಥ ಅಂದಿನ ಸಂಪ್ರದಾಯ ಇಂದಿಗೂ ಕೂಡ ಹಳ್ಳಿಗಳಲ್ಲಿ ನೆಲೆ ನಿಂತಿದೆ. ಅಂಥ ಒಂದು ವಿಶೇಷ ಆಚರಣೆಯನ್ನು ನಿಮಗೆಲ್ಲ ತೋರಿಸ್ಬೇಕಂತೇಳಿ ಹೆಬ್ಬಯಕೆ ಇತ್ತು, ಅದನ್ನೆಲ್ಲ ಇವತ್ತು ತೋರಿಸಿದ್ದೀನಿ. ಮತ್ತೆ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಬರ್ತೀನಿ. ನಮ್ಮ ಸಂಪ್ರದಾಯ, ನಮ್ಮ ಪರಂಪರೆ, ಆಚಾರ ವಿಚಾರಗಳು ನಶಿಸಿ ಹೋಗದಂತೆ ಕಾಪಾಡಿಕೊಂಡು ಹೋಗೋಣ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ, ಶುಭ ತರಲಿ. ಮತ್ತೆ ಮತ್ತೊಂದು ಪುರಾತನ ಇತಿಹಾಸದೊಂದಿಗೆ ಮತ್ತೆ ಸಿಗೋಣ. ಕನ್ನಡದ ಕುಲಕೋಟಿಗೆ ಮತ್ತೊಮ್ಮೆ ನಮಸ್ಕಾರಗಳು, ವಂದನೆಗಳು.